ನಮಸ್ಕಾರ ಸ್ನೇಹಿತರೆ, ನಾವು ಚಿಕ್ಕವರಿದ್ದಾಗ ನಮ್ಮ ಅಮ್ಮ ಅಥವಾ ಪೋಷಕರು ಆಕಾಶದಲ್ಲಿನ ಚಂದ್ರನನ್ನು ತೋರಿಸಿ ಊಟ ತಿನ್ನಿಸುತ್ತಿದ್ದ ಅದೃಷ್ಟ ಇಂದಿನ ಮಕ್ಕಳ ಪಾಲಿಗೆ ಮರೀಚಿಕೆಯಾಗಿದೆ. ಚಂದ್ರನನ್ನು ತೋರಿಸಿ ಊಟ ತಿನ್ನಿಸುವಾಗ ಆತನನ್ನು ಮಾಮ ಎಂದು ಕರೆದಿರುವುದು ನಿಮಗೆ ನೆನಪಿರಬಹುದು. ಕವನಗಳಲ್ಲಿ, ಚಿಕ್ಕ ಪುಟ್ಟ ಕಥೆಗಳಲ್ಲಿ ಚಂದ್ರನನ್ನು ಮಾಮ ಎಂದು ಉಲ್ಲೇಖಿಸುತ್ತಿದ್ದರು. ಚಂದ್ರನನ್ನು ಮಾಮ ಎಂದು ಏಕೆ ಕರೆಯುತ್ತಾರೆ ಎಂಬುದನ್ನು ಎಂದಾದರೂ ಯೋಚಿಸಿದ್ದೀರಾ? ಇಲ್ಲಿದೆ ನೋಡಿ ಒಂದು ಸಣ್ಣ ಕತೆ. ಅನೇಕ ಹಾಡಿನ ಸಾಲುಗಳಲ್ಲಿ ಚಂದ್ರನನ್ನು ಚಂದ್ರಮಾಮ ಅಥವಾ ಚಂದಮಾಮ ಎಂದು ಹೇಳಿರುವುದನ್ನು ಕೇಳಬಹುದು. ಇಂದಿಗೂ ನರ್ಸರಿ, ಅಂಗನವಾಡಿ ಮಕ್ಕಳಿಗೆ ಅಥವಾ ಮನೆಯಲ್ಲಿ ಪುಟ್ಟ ಮಕ್ಕಳಿಗೆ ನಾವು ಚಂದ್ರನನ್ನು ಚಂದಮಾಮ ಎಂದು ಹೇಳಿಕೊಡುವುದನ್ನು ನೋಡಬಹುದು. ಆದರೆ ಚಂದ್ರನನ್ನು ಚಂದಮಾಮ ಎಂದು ಏಕೆ ಕರೆಯುತ್ತಾರೆ ಎಂಬುದು ನಿಮಗೆ ಗೊತ್ತೇ? ಇದಕ್ಕೆ ಸಂಬಂಧಿಸಿದಂತೆ ಧಾರ್ಮಿಕ ನಂಬಿಕೆ ಇದೆ. ಚಂದ್ರದೇವನು ಲಕ್ಷ್ಮೀದೇವಿಯೊಂದಿಗೆ ನೇರವಾದ ಸಂಪರ್ಕವನ್ನು ಹೊಂದಿದ್ದಾನೆ ಎಂದು ಹೇಳಲಾಗಿದೆ. ಚಂದ್ರನನ್ನು ಮಾಮ ಎಂದು ಏಕೆ ಕರೆಯುತ್ತಾರೆ, ಇದರ ಹಿಂದಿನ ಕಥೆ ಏನು ಎಂಬುದನ್ನು ಈ ವಿಡಿಯೋ ಮೂಲಕ ನಿಮಗೆ ವಿವರಿಸುತ್ತಿದ್ದೇನೆ. ಚಂದ್ರನನ್ನು ಮಾಮ ಎಂದು ಕರೆಯುವುದರ ಹಿಂದೆ ಧಾರ್ಮಿಕ ಕಾರಣ ಹಾಗೂ ಭೌಗೋಳಿಕ ಕಾರಣವೂ ಇದೆ. ಪುರಾಣದ ಪ್ರಕಾರ ಅಮೃತವನ್ನು ಪಡೆದುಕೊಳ್ಳುವುದಕ್ಕಾಗಿ ರಾಕ್ಷಸರು ಮತ್ತು ದೇವರು ಸೇರಿಕೊಂಡು ಸಮುದ್ರವನ್ನು ಮಥಿಸುತ್ತಾರೆ. ಸಮುದ್ರ ಮಂಥನದ ಸಮಯದಲ್ಲಿ ಸಾಗರದಿಂದ ಅನೇಕ ರತ್ನಗಳು ಹೊರಹೊಮ್ಮಿದವು. ಅವುಗಳೊಂದಿಗೆ ಲಕ್ಷ್ಮೀದೇವಿ ಮತ್ತು ಚಂದ್ರದೇವನು ಕೂಡ ಹೊರಹೊಮ್ಮುತ್ತಾರೆ. ಈ ಸಂದರ್ಭದಲ್ಲಿ ಚಂದ್ರನನ್ನು ಎಲ್ಲ ದೇವರು ದೇವತೆಗಳು ಮಾಮ ಎಂದು ಕರೆದರು. ಲಕ್ಷ್ಮೀದೇವಿ ಸಾಗರದಿಂದ ಹೊರಹೊಮ್ಮುವ ಮುನ್ನ ಚಂದ್ರದೇವನು ಹೊರಬರುತ್ತಾನೆ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀದೇವಿಯನ್ನು ತಾಯಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಚಂದ್ರದೇವನನ್ನು ಲಕ್ಷ್ಮೀದೇವಿಯ ಸಹೋದರನೆಂದು ಪರಿಗಣಿಸಿರುವುದರಿಂದ ನಾವು ಚಂದ್ರನನ್ನು ಮಾಮ ಎಂದು ಕರೆಯುವ ಸಂಪ್ರದಾಯ ಹುಟ್ಟಿಕೊಂಡಿತು. ಇನ್ನು ಭೌಗೋಳಿಕ ದೃಷ್ಟಿಯಲ್ಲಿ ನೋಡುವುದಾದರೆ ಚಂದ್ರನು ಭೂಮಿಯ ಸುತ್ತ ಸುತ್ತುತ್ತಿರುತ್ತಾನೆ. ಭೂಮಿ ಮತ್ತು ಚಂದ್ರದೇವನು ಒಂದೇ ಸೌರವ್ಯೂಹದಲ್ಲಿ ಇರುವುದರಿಂದ ಭೂಮಿಯನ್ನು ತಾಯಿ ಎಂದು ಹಾಗೂ ಚಂದ್ರನನ್ನು ಮಾಮ ಎಂದು ಕರೆಯಲಾಗುತ್ತದೆ. ಮತ್ತೊಂದು ದಂತಕಥೆಯ ಪ್ರಕಾರ ಚಂದ್ರನನ್ನು ಚಂದಮಾಮ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಹಿಂದೂ ಧರ್ಮದಲ್ಲಿ ಚಂದ್ರನನ್ನು ಲಕ್ಷ್ಮೀದೇವಿಯ ಸಹೋದರ ಎಂದು ಪರಿಗಣಿಸಲಾಗುತ್ತದೆ ಮತ್ತು ನಾವೆಲ್ಲರೂ ಲಕ್ಷ್ಮೀದೇವಿಯನ್ನು ತಾಯಿ ಎಂದು ಪೂಜಿಸುತ್ತೇವೆ. ಆದ್ದರಿಂದ ಚಂದ್ರನನ್ನು ಸ್ವಾಭಾವಿಕವಾಗಿ ಮಾಮ ಎಂದು ಕರೆಯುತ್ತಾರೆ. ಇದು ತಾಯಿಯ ಸಹೋದರನಿಗೆ ನೀಡಲಾಗುವ ಗೌರವಾನ್ವಿತ ಸ್ಥಾನವಾಗಿದೆ.
ಧರ್ಮ ಗ್ರಂಥಗಳ ಪ್ರಕಾರ ಲಕ್ಷ್ಮಿ ಸಮೃದ್ಧಿ, ಸೌಂದರ್ಯ ಮತ್ತು ಶಾಂತಿಯನ್ನು ಸಂಕೇತಿಸುವ ದೇವತೆಯಾಗಿದ್ದಾಳೆ. ಆದರೆ ಚಂದ್ರನು ತಂಪು, ಸೌಮ್ಯತೆ ಮತ್ತು ಮನಸ್ಸಿನ ಶಾಂತಿಯನ್ನು ಸಂಕೇತಿಸುವ ದೇವನಾಗಿದ್ದಾನೆ. ಹಾಗಾಗಿ ಆಚರಣೆಗಳು ಮತ್ತು ಜಾನಪದ ಸಂಪ್ರದಾಯಗಳಲ್ಲಿ ಚಂದ್ರನನ್ನು ಪೂಜಿಸುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಪ್ರಾಪ್ತವಾಗುತ್ತದೆ ಎಂದು ಹೇಳಲಾಗಿದೆ. ಉದಾಹರಣೆಗೆ, ಶರತ್ ಪೂರ್ಣಿಮೆಯಂದು ಚಂದ್ರನ ಕಿರಣಗಳನ್ನು ಲಕ್ಷ್ಮಿಯು ಆಶೀರ್ವಾದದ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ದಿನ ಜನರು ಪಾಯಸವನ್ನು ತಯಾರಿಸಿ ಚಂದ್ರನ ಬೆಳಕಿನಲ್ಲಿಟ್ಟು ನಂತರ ಪ್ರಸಾದವಾಗಿ ಸ್ವೀಕರಿಸುತ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹಾಗೂ ಪೌರಾಣಿಕ ಕಥೆಯ ಪ್ರಕಾರ ಚಂದ್ರದೇವನನ್ನು ನಾವು ತಾಯಿ ಎಂದು ಪೂಜಿಸುವ ಭೂಮಿ ತಾಯಿಯು ಮತ್ತು ಲಕ್ಷ್ಮೀದೇವಿಯ ಸಹೋದರನಾಗಿದ್ದರಿಂದ ಅವನನ್ನು ಮಾಮ ಎಂದು ಕರೆಯಲಾಗುತ್ತದೆ ಎನ್ನಲಾಗಿದೆ. ಹಿಂದೂ ಧರ್ಮದಲ್ಲಿ ಚಂದ್ರನು ದೇವತೆ. ಚಂದ್ರನು ಪ್ರಜಾಪತಿ ದಕ್ಷಿಣೆಯ ಪುತ್ರಿ ರೋಹಿಣಿಯ ಎಂದು ಪರಿಗಣಿಸಲಾಗುತ್ತದೆ. ಈ ಇಪ್ಪತ್ತೇಳು ಜನರು ಕಶ್ಯಪ ಮತ್ತು ದಕ್ಷಿಣೆಯ ಪುತ್ರಿಯರು. ದೇವತೆ ಚಂದ್ರನು ಬ್ರಹ್ಮನ ಮಗ. ಆದರೆ ಆತನ ಜೀವನದಲ್ಲಿ ಒಂದು ವಿಚಿತ್ರ ಸಂಬಂಧವಿದೆ, ಅದು ಗಣೇಶನ ಜೊತೆಗೆ. ಇಲ್ಲಿ ಇದೇ ಒಂದು ಪೌರಾಣಿಕ ಕಥೆ. ಗಣೇಶನ ಹುಟ್ಟಿನ ನಂತರ ಚಂದ್ರನು ಆತನ ಆಕೃತಿಯನ್ನು ನೋಡಿ ನಕ್ಕನೆಂದಾರೆ. ಇದರಿಂದ ಅಸಹನೀಯವಾದ ಗಣೇಶನು ಶಾಪ ಕೊಟ್ಟನು. ಇನ್ನೆಂದಿಗೂ ನಿನ್ನನ್ನು ನೇರವಾಗಿ ನೋಡುವವರು ದುರ್ಗತಿಯಪ್ಪಳಿಸುತ್ತಾರೆ. ಇದರಿಂದಾಗಿ ಚಂದ್ರದೇವತೆ ತಮ್ಮ ದೋಷ ನಿವಾರಣೆಗೆ ಗಣೇಶನಿಗೆ ಪ್ರಾರ್ಥನೆಯನ್ನ ಮಾಡಿದರು. ಈ ಕಥೆಯ ಆಧಾರದ ಮೇಲೆ ಗಣೇಶನು ಚಂದ್ರನಿಗೆ ವಿಷ್ಣುವಿನ ಸಂಬಂಧವಿರುವ ಸ್ಥಾನವನ್ನು ನೀಡಿದನೆಂಬ ಪೌರಾಣಿಕ ನಂಬಿಕೆ ಇದೆ. ಈ ರೀತಿಯ ನಂಬಿಕೆಗಳಿಂದಾಗಿ ಚಂದ್ರನು ಮಾಮ ಅಂದರೆ ಮಾವ ಎಂದು ಪರಿಗಣಿಸಲ್ಪಟ್ಟಿದ್ದಾರೆ. ಜನಪದ ಸಾಹಿತ್ಯಗಳಲ್ಲಿ ಚಂದ್ರನನ್ನು ಮಕ್ಕಳಿಗೆ ಪರಿಚಯಿಸಲು ಮಾಮ ಎಂದು ಹೇಳುತ್ತಾರೆ. ಹೃದಯ ಸ್ಪರ್ಶಿಯಾದ ಮುದುಕನು ತಮ್ಮ ಮನೆಗೆ ಬರುವ ಮಾವನಂತೆ ಚಂದ್ರನನ್ನು ನೋಡಲಾಗಿದೆ. ಜಾನಪದ ಕಥೆಗಳಲ್ಲಿ ಚಂದ್ರಮಾಮ ಮಕ್ಕಳ ಗೆಳೆಯನಾಗಿ ಬಿಂಬಿತವಾಗಿದ್ದಾನೆ. ವೈಜ್ಞಾನಿಕವಾಗಿ ನೋಡೋದಾದರೆ ಚಂದ್ರನು ಪ್ರೀತಿಯ, ಮೌನದ, ಶಾಂತಿಯ ಮತ್ತು ಚಲನೆಯ ಸಂಕೇತ. ರಾತ್ರಿ ಪಾಠದ ವೇಳೆಯಲ್ಲಿ ತಂಗಾಳಿಯಲ್ಲಿ ಹೊಳೆಯುವ ಚಂದ್ರನು ಮಕ್ಕಳಿಗೆ ಆಕರ್ಷಕವಾಗಿರುವುದರಿಂದ ಅವರು ಆತನನ್ನು ಮಾಮ ಎಂದು ನಿಕಟ ಸಂಬಂಧದ ಒಬ್ಬನಂತೆ ಕಂಡಿದ್ದಾರೆ. ಚಂದ್ರನು ಮಾನಸಿಕ ಪ್ರತೀಕ. ಶಾಸ್ತ್ರಗಳಲ್ಲಿ ಮನಸ್ಸು ಚಂದ್ರನಿಂದ ಉತ್ಪತ್ತಿಯಾಗಿದೆ ಎಂದು ಹೇಳಲಾಗುತ್ತದೆ. ಅಂಥ ಚಂದ್ರನು ನಮ್ಮ ಆಂತರಿಕ ಜೀವನದ ಮಾವನಂತಿರುವ ವ್ಯಕ್ತಿತ್ವವನ್ನು ಸೂಚಿಸುತ್ತಾನೆ. ಈ ಎಲ್ಲ ಕಾರಣಗಳಿಂದಾಗಿ ಚಂದ್ರನು ಮಕ್ಕಳ ಹೃದಯದಲ್ಲಿ, ಪೌರಾಣಿಕತೆಯಲ್ಲಿ ಮತ್ತು ಜಾನಪದ ಸಾಹಿತ್ಯಗಳಲ್ಲಿ ಮಾಮ ಎಂದು ಗುರುತಿಸಲ್ಪಟ್ಟಿದ್ದಾನೆ. ಈ ಕಥೆಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.